ನಾಲ್ಕು ಜನ ಬೇಕು ಹೊತ್ಕೊಂಡು ಹೋಗಕ್ಕೆ. ಅಂದ್ರೆ ಸಮಾಜವನ್ನ ನೇರವಾಗಿ ನಾವು ಸರಿ ದಾರಿಯಲ್ಲಿ ಕೊಂಡೊಯ್ಯಬೇಕಾದ್ರೆ ಪತ್ರಿಕಾ ರಂಗವು ಕೂಡ ಅಷ್ಟೇ ಪ್ರಾಮುಖ್ಯ ಅಂತಕ್ಕಂಥ. ನಮ್ಮನ್ನು ಮಾತ್ರ ಯಾಕೆ ನೀವು ದೂಷಿಸ್ತೀರಾ, ನೀವು ಕೂಡ ಅದಕ್ಕೆ ಹೊರತಲ್ಲ ಅಂತಕ್ಕಂಥ ಮಾತನ್ನು ನೇರವಾಗಿ ನಿಷ್ಠುರವಾಗಿ ಜೆ.ಎಚ್. ಪಟೇಲ್ ಸಾಹೇಬರು ಸದನದಲ್ಲಿ ಮಾತನಾಡಿದಂಥ ಮಾತನ್ನು ಗೊತ್ತಾಗ್ತದೆ. ಹಾಗಾಗಿ ಇವತ್ತು ಸಮಾಜದಲ್ಲಿ ವಾತಾವರಣ ಬಹಳ ಕಲುಷಿತ ಆಗಿದೆ. ಮೌಲ್ಯಕ್ಕೆ ಇವತ್ತು ಬೆಲೆನೇ ಇಲ್ಲ, ಮೌಲ್ಯಕ್ಕೆ ಬೆಲೆನೇ ಇಲ್ಲ. ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ನಿನ್ನೆ ಪತ್ರಿಕಾ ದಿನಾಚರಣೆಯಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ನರೇಂದ್ರ ಅವರು ಮಾತಾಡಿದ್ದು ಈಗ ಓದ್ಕೊಂಡ್ ಬರ್ತಾ ಇದ್ದೆ. ಮುದ್ರಣ ಮಾಧ್ಯಮ, ದೃಶ್ಯ ಮಾಧ್ಯಮ ವಿಚಾರದಲ್ಲಿ ನಿನ್ನೆ ದಿನ ಅವರು ಮಾತನಾಡಿದರು.
ನಾನು ಹೇಳ್ತೀನಿ, ಅದು ನಾವು ಪ್ರಾಮಾಣಿಕವಾಗಿದ್ದಾಗ ಮಾತ್ರ ನಾವು ಅದನ್ನು ಹೇಳಕ್ ಸಾಧ್ಯ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಆ ಮಾದರಿಯನ್ನ ಅನುಸರಿಸುವುದರ ಮೂಲಕ ಪ್ರಾಮಾಣಿಕತೆ, ಬದ್ಧತೆಯನ್ನು ರೂಢಿಸಿಕೊಂಡು ವಸ್ತುನಿಷ್ಠವಾದ ವರದಿಗಳನ್ನು ಪ್ರಕಟಿಸಬೇಕು. ಆಗಾಗ ಮಾತ್ರ ಒಂದು ತಾಲೂಕು, ಒಂದು ಜಿಲ್ಲಾ ಕೇಂದ್ರ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ. ಮಾತ್ರ ನಮ್ಮ ಸಮಾಜ ಗುರುತಿಸುತ್ತೆ.
ಸಂದರ್ಭಗಳು ಎಲ್ಲೆಲ್ಲಿಗೂ ಈ ಸುದ್ದಿ ಮಾಡೋದಕ್ಕೆ ಹೋಗ್ತಾರೆ. ಹಂಗಾಗಿ ನಮ್ಗೆ ಯಾವುದೇ ಭದ್ರತೆ ಇರಲ್ಲ. ಆ ಜೀವ ವಿಮೆನ ಸರ್ಕಾರದಿಂದ ನಮ್ಗೆ ಸ್ವಲ್ಪ ಕಲ್ಪಿಸ್ಕೊಟ್ರೆ ಇನ್ನೂ ನಮಗೆ ಧೈರ್ಯವಾಗಿ ಸುದ್ದಿ ವರದಿ ಮಾಡಿ ಸಮಾಜದ ತಿದ್ದಂತ ಒಂದು ನಮ್ಮ ಕೈಲಿ ಆಗಂತ ರೀತಿ ಸಮಾಜದ ಸಮಸ್ಯೆಗಳ ಬಗ್ಗೆ ಸನ್ಮಾನ್ಯ ಕೃಷ್ಣಮೂರ್ತಿ ಸಾಹೇಬ್ರೆ, ಈ ಬಾರಿ ಶಾಸಕರಾಗಿ ಈ ನಿಗಮದ ಅಧ್ಯಕ್ಷರಾಗಿರುವಂಥ ಜಯಣ್ಣ ಸಾಹೇಬ್ರೆ, ಮತ್ತೆ ನಂಜುಸ್ವಾಮಿ ಸಾಹೇಬ್ರೆ, ಮಾಜಿ ಸಚಿವರಾದಂಥ ಮಹೇಶ್ ಅಣ್ಣವರೇ, ಮತ್ತೆ ನಮ್ಮೆಲ್ಲ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಮತ್ತೆ ಸಭೆಗೆ ಆಗಮಿಸಿದಂಥ ಈ ವಿವಿಧ ಸಂಘ ಸಂಸ್ಥೆಗಳ ಅಧಿಕಾರಿ ವರ್ಗ, ಮುಖಂಡರುಗಳು, ಎಲ್ರಿಗೂ ನಮಸ್ಕಾರ ಮಾಡ್ತಾ, ಪತ್ರಕರ್ತರು ದಿನನಿತ್ಯ ನೀವು ನೋಡಿದರೆ ನಮಗೆ ಯಾವ ಶ್ರಮಜೀವಿಗಳು ಅಂತ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಸ್ವತಂತ್ರ ಪೂರ್ವದಲ್ಲಿ ಒಬ್ರಿಗೊಬ್ರಿಗೆ ಸಂಪರ್ಕ ಇಲ್ಲದ, ವಿಚಾರಗಳ ಸಂಪರ್ಕ ಇಲ್ಲದಂತ ಕಾಲದಲ್ಲಿ ಹಿರಿಯರು ಈ ಪತ್ರಿಕೆಯ ಅನ್ನೋದನ್ನ ಓಪನ್ ಮಾಡಿದ್ದಾರೆ. ಮಂಗಳೂರು ಸಮಾಚಾರ ಅನ್ನೋ ಪತ್ರಿಕೆಯನ್ನ ತೆರೆಯ ಮುಖಾಂತರ ಈ ಒಂದು ನಿಮ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದನ್ನ ನಮ್ಮ ಶಾಸಕರು ಅದ್ರ ಬಗ್ಗೆ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಅದನ್ನ ಇನ್ನೂ ಸಹ ಹೇಳ್ತಾರೆ. ನನಗೆ ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ. ಹಂಗಾಗಿ ನಮಗೆ ದಿನನಿತ್ಯ ಪತ್ರಕರ್ತರು ಅಂತಂದ್ಮೇಲೆ ಸಾಕಷ್ಟು ಈಗ ತಾನೇ ಆಗಮಿಸಿರುವಂಥ ಉಪವಿಭಾಗಾಧಿಕಾರಿಗಳು ಸನ್ಮಾನ್ಯರು, ದಕ್ಷಾಧಿಕಾರಿಗಳಾದಂಥ ಮಹೇಶ್ ಸಾಹೇಬರು ಈಗ ವೇದಿಕೆಗೆ ಆಗಮಿಸಿದ್ದಾರೆ. ಅವ್ರಿಗೆ.
ಡಿವಿಜಿ ಗುಂಡಪ್ಪ ರವರಿಗೆ ಪುಷ್ಪಾರ್ಚನೆ.
ಇತ್ತೀಚೆಗೆ ದೃಶ್ಯ ಮಾಧ್ಯಮ ಬಂದ ನಂತರ ಇನ್ನು ಪತ್ರಿಕೆ ಗೌಣ ಆಗುತ್ತೆ ಅಂತಕ್ಕಂಥ ಭಾವನೆ ಇತ್ತು. ಆದರೆ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಇವತ್ತಿನ ದೃಶ್ಯ ಮಾಧ್ಯಮಗಳು ತಮ್ಮನ್ನು ತಾವು ಅಸ್ತಿತ್ವ ಉಳಿಸಿಕೊಳ್ಳಲಿಕ್ಕಾಗಿ ಅನ್ಯ ಮಾರ್ಗವನ್ನು ಅವಲಂಬಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಸೋಷಿಯಲ್ ಮೀಡಿಯಾ ಅಂತೂ ಸುಳ್ಳಿನ ಸಂತೆ ಆಗ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ಮತ್ತೆ ಈ ಪತ್ರಿಕಾ ರಂಗ ತನ್ನ ಆತ್ಮವಿಶ್ವಾಸವನ್ನು ಉಳಿಸಿಕೊಳ್ಳುತ್ತೆ ಮತ್ತು ಸತ್ಯಕ್ಕೆ ಹತ್ತಿರವಾದಂಥ ವರದಿ ಮಾಡೋದರ ಮೂಲಕ ದೀರ್ಘಕಾಲ ಉಳಿತದೆ ಅಂತ ನಾನು ಭಾವಿಸ್ತೇನೆ. ಕೊಟ್ಟಿದ್ದಂಥ ಜಮೀನನ್ನ ಯಾರು ಅದರ ವ್ಯಾಲ್ಯೂವನ್ನು ಪಡ್ಕೊಂಡು ಉಪಯೋಗ ಕೊಟ್ಟಿದ್ರು ಅಂತ 2 ಎಕರೆಯನ್ನ ಮತ್ತು ಕರ 1.75 ಎಕರೆ, ಒಟ್ಟು 2.75 3 ಎಕರೆಯಷ್ಟು ಜಾಗದಲ್ಲಿ ಒಂದು 400 ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಕಟ್ಟುವಂತ ಒಂದು ಯೋಜನೆಯನ್ನ ಜಾರಿಗೊಳಿಸಿದ್ವಿ. ಮಂಜೂರಾತಿ ಆಯಿತು. ನಾವು ಫಲಾನುಭವಿಗಳನ್ನ ಕೂಡ ಕರೆದ್ವಿ, ಅದರ ಪಟ್ಟಿ ಕೂಡ ಅರ್ಜಿಯನ್ನು ಕೂಡ ಸ್ವೀಕರಿಸಿದ್ವಿ, ಸೆಲೆಕ್ಷನ್ ಕೂಡ ಮಾಡುವಂತ ಹಂತದಲ್ಲಿದ್ವಿ. ಆ ಸಂದರ್ಭದಲ್ಲಿ ನನಗೆ ಅನಾರೋಗ್ಯದ ಕಾರಣ ನಾನು ಮತ್ತೆ ಸ್ಪರ್ಧೆ ಮಾಡಲಿಕ್ಕಾಗಲಿಲ್ಲ. ಮಹೇಶ್ ಅವರಿದ್ರು, ಅವರು ಅದನ್ನ ಮುಂದುವರಿಸಲಿಕ್ಕಾಗಲಿಲ್ಲ. ಆ ಸರ್ಕಾರದ ಆದ್ಯತೆಗಳೇ ಬೇರೆ ಇತ್ತು, ಹಾಗಾಗಿ ಅದು ನೆನೆಗುದಿಗೆ ಬಿದ್ದಿದೆ. ಇವಾಗ ಮಂಜೂರಾತಿಯಾದಂಥ ಆ 400 ಮನೆಗಳನ್ನ ಮತ್ತೆ ಕಾರ್ಯರೂಪಕ್ಕೆ ತಂದ್ರೆ ಅದರಲ್ಲಿ ಆದ್ಯತೆ ಕೊಡ್ತಕ್ಕಂಥದ್ದು ಈ ಪತ್ರಿಕಾ ರಂಗದ ಎಲ್ಲ ಬಡ ಗೆಳೆಯರಿಗೆ ಅಲ್ಲಿ ಆಶ್ರಯ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ಆವತ್ತು ಕೂಡ ಮಾತು ಕೊಟ್ಟಿದ್ದೆ. ಕೊಟ್ಟಿದ್ದಂಥ ಜಮೀನನ್ನ ಯಾರು
ಅದರ ವ್ಯಾಲ್ಯೂವನ್ನು ಪಡ್ಕೊಂಡು ಉಪಯೋಗ ಕೊಟ್ಟಿದ್ರು. ಅಂತ 2 ಎಕರೆಯನ್ನ ಮತ್ತು ಕರಾಬ್ 1.75 ಎಕರೆ, ಒಟ್ಟು 2.75 3 ಎಕರೆಯಷ್ಟು ಜಾಗದಲ್ಲಿ ಒಂದು 400 ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಕಟ್ಟುವಂತ ಒಂದು ಯೋಜನೆಯನ್ನ ಜಾರಿ ಮಾಡಿಸಿದ್ವಿ. ಮಂಜೂರಾತಿ ಆಯಿತು. ನಾವು ಫಲಾನುಭವಿಗಳನ್ನ ಕೂಡ ಕರೆದ್ವಿ, ಅದರ ಪಟ್ಟಿ ಕೂಡ ಅರ್ಜಿಯನ್ನು ಕೂಡ ಸ್ವೀಕರಿಸಿದ್ವಿ, ಸೆಲೆಕ್ಷನ್ ಕೂಡ ಮಾಡುವಂತ ಹಂತದಲ್ಲಿದ್ವಿ. ಆ ಸಂದರ್ಭದಲ್ಲಿ ನನಗೆ ಅನಾರೋಗ್ಯದ ಕಾರಣ ನಾನು ಮತ್ತೆ ಸ್ಪರ್ಧೆ ಮಾಡಲಿಕ್ಕಾಗಲಿಲ್ಲ. ಮಹೇಶ್ ಅವರಿದ್ರು, ಅವರು ಅದನ್ನ ಮುಂದುವರಿಸಲಿಕ್ಕಾಗಲಿಲ್ಲ. ಆ ಸರ್ಕಾರದ ಆದ್ಯತೆಗಳೇ ಬೇರೆ ಇತ್ತು, ಹಾಗಾಗಿ ಅದು ನೆನೆಗುದಿಗೆ ಬಿದ್ದಿದೆ. ಇವಾಗ ಮಂಜೂರಾತಿಯಾದಂಥ ಆ 400 ಮನೆಗಳನ್ನ ಮತ್ತೆ ಕಾರ್ಯರೂಪಕ್ಕೆ ತಂದ್ರೆ ಅದರಲ್ಲಿ ಆದ್ಯತೆ ಕೊಡ್ತಕ್ಕಂಥದ್ದು ಈ ಪತ್ರಿಕಾರಂಗದ ಎಲ್ಲ ಬಡ ಗೆಳೆಯರಿಗೆ ಅಲ್ಲಿ ಆಶ್ರಯ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ಆವತ್ತು ಕೂಡ ಮಾತು ಕೊಟ್ಟಿದ್ದೆ.
ಅದರ ಕರ್ತೃ ಆಗಿರ್ತಕ್ಕಂಥ ನಮ್ಮೆಲ್ಲರ ಇಡೀ ಪ್ರಪಂಚವೇ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ಪತ್ರಿಕಾ ರಂಗದಲ್ಲಿ ವಿಶೇಷ ಶಕ್ತಿಯನ್ನು ಹುಡುಕಿ ಅವರು ಕೂಡ ಅದರಲ್ಲಿ ಒಬ್ಬ ಪಾತ್ರಧಾರಿ ಅನ್ನೋದನ್ನು ಕೂಡ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಅನೇಕ ರಾಷ್ಟ್ರದ ಗಣ್ಯಮಾನ್ಯರು, ರಾಜಕೀಯ ತಜ್ಞರು, ಸಾಹಿತಿಗಳು, ವಿಚಾರವಾದಿಗಳು ಎಲ್ಲರೂ ಕೂಡ ಈ ಪತ್ರಿಕಾ ರಂಗದಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಈ ದೇಶಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಅನುಕೂಲಗಳನ್ನ, ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವ ನಿಟ್ಟಿನಲ್ಲಿ ಸಮರ್ಥಕವಾಗಿ ಈ ದೇಶದ ಉದ್ದಗಲಕ್ಕೆ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಸುಮಾರು 77 ವರ್ಷಗಳ ಈ ಸ್ವತಂತ್ರ ಭಾರತದ ಕನಸಿನಲ್ಲಿ ಕೊಳ್ಳೇಗಾಲದ ಪತ್ರಿಕಾ ರಂಗದ ಸ್ನೇಹಿತರು ಬಹುಶಃ ಇದು ಇಷ್ಟು ವರ್ಷಗಳಂತ ಏನಿಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಪತ್ರಿಕಾ ದಿನಾಚರಣೆ ವಾರ್ಷಿಕ ಸಮಾರಂಭ ಬಂದಿರತಕ್ಕಂಥದ್ದು ನಾವು ನೆನಪು ಮಾಡ್ಕೊಳ್ತಾ, ಜುಲೈ ಮಾಸದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೆ ಪತ್ರಕರ್ತರನ್ನ ಗೌರವಿಸುವಂತ, ಈ ಪತ್ರಿಕಾ ಕಾರ್ಯದಲ್ಲಿ ಯಾರೆಲ್ಲ ಭಾಗಿಗಳಾಗಿ ಕೆಲಸವನ್ನು ಮಾಡ್ತಾರೆ ಅವರಿಗೆ ಪ್ರೋತ್ಸಾಹ ತುಂಬುವಂತ, ಸಮಾಜದ ನಿಕಟ ಬಾಂಧವ್ಯಗಳನ್ನ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥ, ಸಮಾಜಮುಖಿಯಲ್ಲಿ ಯಾರೆಲ್ಲ ಕಾರ್ಯಕರ್ತರಾಗಿ ನಾವು ನೀವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ ಅವರೆಲ್ಲರೂ ಕೂಡ ಒಟ್ಟಾಗಿ ಈ ದಿವಸಗಳನ್ನ ಸ್ಮರಣೆ ಮಾಡಿಕೊಂಡು ಇಡೀ ದಿವಸ ನೆನಪಾಗ್ತಕ್ಕಂಥ, ಇಡೀ ವರ್ಷಗಳಲ್ಲಿ ನೆನಪಾಗುವಂತ ಕಾರ್ಯಗಳನ್ನ ನಾವು ಮಾಡಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಯಾಕೆಂದ್ರೆ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಯ. ಹಾಗಾಗಿ ಹುಟ್ಟು ಸಾವಿನ ನಡುವೆ ನಾವು ಈ ಸಮಾಜದ ಅನೇಕ ಸಾಧನೆಗಳನ್ನ ಮಾಡಬೇಕಾಗಿರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಆ ಕರ್ತವ್ಯಗಳನ್ನ ನೆನಪು ಮಾಡ್ಕೊಳ್ತಾ ಈ ಒಂದು ಪತ್ರಿಕಾ ಸ್ನೇಹಿತರು ತಮ್ಮದೇ ಅನೇಕ ನೋವುಗಳಿದ್ರೂ ಕೂಡ ತಾವೆಲ್ಲರೂ ಕೂಡ ಹೆಚ್ಚು ಸ್ನೇಹಪರವಾದಂತಹ ಜೀವನದಲ್ಲಿ ತೊಡಗಿಸಿಕೊಂಡು ಎಲ್ಲರನ್ನ ವಿಶ್ವಾಸಕ್ಕೆ ಇಟ್ಕೊಂಡು ಹೋಗ್ತಕ್ಕಂಥ ಒಂದು ಉತ್ತಮ ವ್ಯವಸ್ಥೆಯನ್ನ ತಾವು ಕೊಳ್ಳೇಗಾಲದಲ್ಲಿ ಮಾಡ್ಕೊಂಡು ಬಂದಿದ್ದೀರಿ. ನಿನ್ನೆಯೂ ಕೂಡ ಹನೂರಿನಲ್ಲಾಗಿದೆ, ಕಳೆದ ವಾರ ಚಾಮರಾಜನಗರಲ್ಲಾಗಿದೆ, ಅದರ 3-4 ದಿವಸದಿಂದ ಗುಂಡ್ಲುಪೇಟೆಯಲ್ಲೂ ಕೂಡ ಆಗಿದೆ. ಹೀಗಾಗಿ ಎಲ್ಲ ಕಡೆ ಇದು ಪ್ರಸರಿಸಬೇಕು. ಇದರ ಉದ್ದೇಶ ಪತ್ರಕರ್ತರು ಅಂದ್ರೆ ಏನು, ಪತ್ರಕರ್ತರ ಉದ್ದೇಶಗಳೇನು, ಧ್ಯೇಯಗಳೇನು, ಅವರ ಸಂಬಂಧಗಳೇನು, ಸಂಪರ್ಕಗಳೇನು, ಅವರು ಮತ್ತು ಸಮಾಜದ ಕೊಂಡಿಯಾಗಿ ಹೇಗೆ ಕೆಲಸ ಮಾಡಬೇಕು ಅನ್ನುವ ಬಾಂಧವ್ಯಗಳನ್ನ ಒಬ್ಬರಿಗೊಬ್ಬರಿಗೆ ಬೆಸೆಕೊಂಡಾಗ ಮಾತ್ರನೇ ಇದರ ಮಹತ್ವ ಮತ್ತು ಅರಿವು ಸಮಾಜಕ್ಕೆ ಗೊತ್ತಾಗ್ತಕ್ಕಂಥದ್ದು. ಇವತ್ತು ಸಮಾಜದ ಅನೇಕ ಆಗುಹೋಗುಗಳು, ಇವತ್ತು ನಮ್ಮ ಕಬಿನಿ ಕಾವೇರಿ ಇಡೀ ರಾಜ್ಯದ ಎಲ್ಲ ಜಲಾಶಯಗಳು ತುಂಬಿದೆ. ನಾವು ಯಾವ ಜಲಾಶಯಗಳು ಕೂಡ ಹೋಗುವಂತ ಅವಶ್ಯಕತೆ ಇಲ್ಲ. ಎಲ್ಲಿ ಕೂತಲ್ಲೇ ನಿಂತಲ್ಲೇ ಇವತ್ತು ನಾವು ಸಮಯವನ್ನ ಕಳೆಯದೆ ನಮ್ಗೆ ಅಷ್ಟು ವೇಗವಾಗಿ ಸುದ್ದಿಯನ್ನ ತಿಳಿಸ್ತಕ್ಕಂಥ ಈ ಒಂದು ರಂಗ ಇಡೀ ವಿಶ್ವದಲ್ಲೇ ತನ್ನದೇ ಆದಂತ ಒಂದು ವಿಶೇಷ ಚೌಕಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಮಾನ್ಯ ರಂಗಕ್ಕೆ ದತ್ತಿ ಕೊಡುವಂತ ಒಂದು ಕಾರ್ಯದಲ್ಲಿ ನಾನು ಕೂಡ ಇವತ್ತು ಘೋಷಣೆ ಮಾಡ್ತೇನೆ. ಅದು ಜಿಲ್ಲೆಗೂ ಕೊಡೋಣ, ತಾಲೂಕಿಗೂ ಕೊಡೋಣ. ಎರಡೂ ದತ್ತಿಗಳನ್ನ ದಯಮಾಡಿ ಮಾನ್ಯ ಅಧ್ಯಕ್ಷರು ನನ್ನ ಹತ್ರ ಬಂದು ಭೇಟಿ ಮಾಡಿ ಯಾವ ರೀತಿಯಲ್ಲಿ ತೆಗೆದುಕೊಳ್ಬೇಕು ಅಂತಂದಾಗ ನಿಮ್ಗೆ ನಾನು ಸಂಪೂರ್ಣ ಸಹಾಯವನ್ನು ಮಾಡ್ಕೊಡ್ತೀನಿ ಅಂತ ಹೇಳಿ ವಿನಂತಿ.